ಇಂದಿನ ಕಾಲಘಟ್ಟದಲ್ಲಿ ಪ್ರೀತಿ ಎನ್ನುವುದು ಅರ್ಥಹೀನವಾಗಿ ಬಿಟ್ಟಿದೆ. ಹುಡುಗಿಯರು ಯಾವುದೋ ಆಮಿಷ ಅಥವಾ ಆಕರ್ಷಣೆಗೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ಸಮಾಜದಲ್ಲಿ ಯುವತಿಯರು ಮುದುಕರನ್ನು ಮದುವೆಯಾಗುವುದು, ಗೃಹಿಣಿಯರು ಶಾಲೆಗೆ ಹೋಗುವ ಹುಡುಗರೊಂದಿಗೆ ಓಡಿಹೋಗುವುದು ಸೇರಿದಂತೆ ಮುಂತಾದ ವಿಚಿತ್ರ ಸನ್ನಿವೇಶಗಳನ್ನು ನಾವು ನೋಡುತ್ತಲೇ ಇದ್ದೇವೆ. ಆಸೆಗಾಗಿ ಅಥವಾ ಹಣಕ್ಕಾಗಿ ಇಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಯುವಕ, ಯುವತಿಯರಿಗೆ ಬುದ್ಧಿ ಬರುವುದು ಯಾವಾಗ? ಅದೇನೇ ಇರಲಿ, ಇಲ್ಲಿಯೂ ಅಂತಹದ್ದೇ ಅಚ್ಚರಿಯ ಸಂಗತಿಯೊಂದು ನಡೆದಿರುವ ಬಗ್ಗೆ ವರದಿಯಾಗಿದೆ. ಇದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗೋದು ಗ್ಯಾರಂಟಿಯೇ. ಮದುವೆಯಾಗಿ ಮೂರು ಮಕ್ಕಳಿರುವ ಗೃಹಸ್ಥನ ಜೊತೆ ಹತ್ತೊಂಬತ್ತು ವರ್ಷದ ಯುವತಿಯೋರ್ವಳು ಪರಾರಿಯಾಗಿದ್ದಾಳೆ. ಹೌದು, ಅಡೂರಿನ ನಿವಾಸಿ, ನರ್ಸಿಂಗ್ ಓದುತ್ತಿರುವ ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿಯೋರ್ವಳು ಪತ್ನಿ ಹಾಗೂ ಮೂವರು ಮಕ್ಕಳಿರುವ ನಾಟೆಕಲ್ ಮೂಲದ ವ್ಯಕ್ತಿಯೊಂದಿಗೆ ಓಡಿ ಹೋಗಿದ್ದಾಳೆ. ಆದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದು, ಯುವಕನ ಸಂಬಂಧಿಕರ ಮನೆಯಲ್ಲಿ ಇಬ್ಬರು ಪತ್ತೆಯಾಗಿದ್ದಾರೆ. ಇಬ್ಬರನ್ನು ಠಾಣೆಗೆ ಕರೆತಂದು ವಿಚಾರಿಸಿದಾಗ ಯುವತಿ ಆತನೊಂದಿಗೆಯೇ ಹೋಗುವುದಾಗಿ ಹಠ ಹಿಡಿದಿದ್ದಾಳೆ. ಮೇಲಾಗಿ ಆಕೆಯ ಪೋಷಕರನ್ನು ಠಾಣೆಗೆ ಕರೆಸಿದಾಗಲೂ ಅದೇ ನಿರ್ಧಾರವನ್ನು ವ್ಯಕ್ತಪಡಿಸಿದ್ದಾಳೆ. ಆಕೆಯ ಪ್ರಿಯಕರನ ಬಗ್ಗೆ ವಿಚಾರಿಸಿದಾಗಲೂ ಪತ್ನಿಯ ಒಪ್ಪಿಗೆ ಮೇರೆಗೆ ಯುವತಿಯನ್ನು ಮದುವೆಯಾಗುವುದಾಗಿ ತಿಳಿಸಿದ್ದಾನೆ. ಕೊನೆಗೆ ಆ ವ್ಯಕ್ತಿಯೊಂದಿಗೆ ಹೋಗುವುದಕ್ಕೆ ನಮ್ಮ ಅಭ್ಯಂತರವಿಲ್ಲ ಎಂದು ಯುವತಿ ಪೋಷಕರು ಪೊಲೀಸರಿಗೆ ಹೇಳಿಕೆ ನೀಡಿದ್ದಾಳೆ. ಒಟ್ಟಿನಲ್ಲಿ ಈ ವಿಚಿತ್ರ ಘಟನೆ ನೋಡಿ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ.